ನಮಸ್ತೆ ಸ್ನೇಹಿತರೆ, welcome to Maya Jagattu Kannada YouTube ಚಾನಲ್ಗೆ. ಹೆಚ್ಚು ಕಮ್ಮಿ ಒಂದು 10 ದಿನಗಳ ಮೇಲೇ ಆಯಿತು ನಾನು ವಿಡಿಯೋನ ಶೇರ್ ಮಾಡಿಕೊಂಡು. ಇವತ್ತು ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ಯಾವುದೇ ರೀತಿಯ ರೆಸಿಪಿ ವಿಡಿಯೋ ಇರೋದಿಲ್ಲ. ನಾನಿವತ್ತು ನನ್ನ ಒಂದು YouTube payment ಏನು ಬಂದಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತೇಳಿ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ನನ್ನ ಒಂದು 4ನೇ ಒಂದು YouTube payment ಅಂತಲೇ ಹೇಳ್ಬೋದು. ಆದರೂ ಕೂಡ ನಾನು ತಮ್ನೇಲಲ್ಲಿ ಯಾಕೆ ಫಸ್ಟ್ ಪೇಮೆಂಟ್ ಅಂತ ಹಾಕಿದ್ದೀನಿ ಅಂತಂದರೆ, ಇದು ನಾನು ನನ್ನ ದಿನಚರಿ ಏನಿದೆ, ಡೈಲಿ ರೊಟೀನ್ ಏನಿದೆ ಅದನ್ನು ಶೇರ್ ಮಾಡ್ಕೊಂಡಿರೋವಂಥದಕ್ಕೆ ಬಂದಿರೋವಂಥ ಒಂದು ಪೇಮೆಂಟ್ ಆಗಿರೋದ್ರಿಂದ ನಾನು ಆ ರೀತಿಯಾಗಿ ಹಾಕಿದ್ದೀನಿ. ಅಂದರೆ ರೆಸಿಪಿಗಳನ್ನು ಮಾಡ್ತಾ ಇದ್ದೆ, ಅದಕ್ಕೂ ಕೂಡ ನನಗೆ ಒಂದು ಒಳ್ಳೆ ಪೇಮೆಂಟ್ ಅನ್ನುವಂಥದ್ದು ಬರ್ತಾ ಇತ್ತು. ಒಂದು 3 ಪೇಮೆಂಟ್ ಏನೋ ಬಂದಿದೆ, ಇದು 4ನೇ ಪೇಮೆಂಟು ನನ್ನ ಡೈಲಿ vlogsಗೆ ಬಂದಿರೋವಂಥ ಅಥವಾ ನನ್ನ ದಿನಚರಿ ಏನಿದೆ ಅದನ್ನು ಮಾಡ್ತಾ ಬಂದಿರೋದಕ್ಕೆ ಬಂದಿರೋವಂಥ ಒಂದು ಪೇಮೆಂಟು. ತುಂಬ ಅಂದರೆ ತುಂಬ ಖುಷಿ ಇದೆ. ತುಂಬ ಕಡಿಮೆ ವ್ಯೂಸ್ ಬರ್ತಾ ಇದೆ, ಆದರೂ ಕೂಡ ಒಂದು ತಿಂಗಳಲ್ಲೇ ಕಂಪ್ಲೀಟ್ ಆಗಿ ಒಂದು ಒಳ್ಳೆ ಪೇಮೆಂಟ್ ಅನ್ನುವಂಥದ್ದು ನನ್ನ ಕೈ ಸೇರಿದೆ. ಅದು ಕೂಡ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಅಂತಲೇ ಹೇಳ್ಬೋದು. ಯಾರೆಲ್ಲ ನಾನು ಹಾಕ್ತಾ ಇರೋಂಥ ಪ್ರತಿ ಒಂದು ವಿಡಿಯೋನು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ತುಂಬಾನೇ ಧನ್ಯವಾದಗಳು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ನಾವು ಯಾವುದೇ ರೀತಿಯ ವಿಡಿಯೋಗಳನ್ನು ಅಂದರೆ ನಮ್ಗೆ ಏನು ಅನ್ಸುತ್ತೋ ಆ ರೀತಿ ವಿಡಿಯೋಗಳನ್ನು ಹಾಕೋದ್ರಿಂದ ಖಂಡಿತವಾಗ್ಲೂ ನಮಗೆ ಒಳ್ಳೆ ವ್ಯೂಸ್ ಅನ್ನುವಂಥದ್ದು ಬರೋದಿಲ್ಲ. ಜೊತೆಗೆ ಸಬ್ಸ್ಕ್ರೈಬರ್ ಸಂಖ್ಯೆ ಕೂಡ ನಮಗೆ ಹೆಚ್ಚಾಗೋದಿಲ್ಲ. ಹಾಗಾಗಿ ಜನಗಳು ಏನು ಇಷ್ಟಪಡ್ತಾರೋ ಅಥವಾ ಅವರಿಗೆ ಏನು ಒಂದು ಕಂಟೆಂಟ್ ಬೇಕೋ ಆ ರೀತಿ ವಿಡಿಯೋಗಳನ್ನು ಮಾಡಿ ಹಾಕಿದಾಗ ಒಳ್ಳೆ ವ್ಯೂಸ್ ಅನ್ನುವಂಥದ್ದು ಬರುತ್ತೆ. ಜೊತೆಗೆ ಸಬ್ಸ್ಕ್ರೈಬರ್ ಸಂಖ್ಯೆ ಕೂಡ ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನಾವು ಹೆಚ್ಚಾಗಿ ಮಿನಿ vlogs ಮಾಡಿದಾಗ ಖಂಡಿತವಾಗ್ಲೂ ಒಳ್ಳೆ ಸಬ್ಸ್ಕ್ರೈಬರ್ ಸಂಖ್ಯೆ ಅನ್ನುವಂಥದ್ದು ನಮಗೆ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇನ್ನು ನನ್ನ ಪೇಮೆಂಟ್ ವಿಷಯಕ್ಕೆ ಬರೋದಾದರೆ, ನನಗೆ ಈ ಒಂದು ತಿಂಗಳು ಅಂದರೆ ಈ ಒಂದು 4ನೇ ತಿಂಗಳಲ್ಲಿ ಬಂದಿರೋ ಅಂಥ YouTube payment ಎಷ್ಟು ಅಂತೇಳಿ ಖಂಡಿತವಾಗ್ಲೂ ಹೇಳೋ ಹಾಗಿಲ್ಲ. ಆದರೂ ಕೂಡ ನನಗೆ ಹಿಂದೆ ಬಂದಿರೋಂಥ 3 ಪೇಮೆಂಟ್ ಏನಿದೆ ಅದು ಹತ್ತತ್ರ ಒಂದು 150ರಿಂದ $200 ಒಳಗಡೆನೆ ಬರ್ತಾಯಿತ್ತು. ಒಳ್ಳೆ ಪೇಮೆಂಟ್ ಅನ್ನೋವಂಥದ್ದು ಖಂಡಿತವಾಗ್ಲೂ ನಾನು ಈ ಒಂದು ಚಾನಲಿನ ಮೂಲಕ ನಾನು ಪಡ್ಕೊಂಡಿದ್ದೀನಿ. ಯಾಕಂದರೆ ನಂದು ಇನ್ನೊಂದು ಚಾನಲ್ ಇದೆ, ಅಲ್ಲೂ ಕೂಡ ಅಷ್ಟೇ ನಾನು ಹೆಲ್ತ್ ಮತ್ತು ಹೇರ್ ಕೇರ್ ವಿಡಿಯೋಗಳನ್ನು ಮಾಡ್ತೀನಿ. ಒಳ್ಳೆ ಸಬ್ಸ್ಕ್ರೈಬರ್ ಸಂಖ್ಯೆ ಕೂಡ ಹೆಚ್ಚಾಗಿದೆ. ತುಂಬಾ ಧನ್ಯವಾದಗಳು ಯಾರೆಲ್ಲ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅದಕ್ಕೂ ಕೂಡ. ಹಾಗಾಗಿ ಅಲ್ಲೂ ಕೂಡ ಅಷ್ಟೇ ಒಳ್ಳೆ ಪೇಮೆಂಟ್ ಅನ್ನುವಂಥದ್ದು ಖಂಡಿತವಾಗ್ಲೂ ನನಗೆ ಬರುತ್ತೆ. ಆದರೆ ಇಲ್ಲಿ ವಿಡಿಯೋಗಳನ್ನು ಜಾಸ್ತಿ ಹೆಚ್ಚಾಗಿ ಹಾಕೋದಿಲ್ಲ ನಾನು. ಆದರೆ ಈ ಒಂದು ಚಾನಲ್ನಲ್ಲಿ ಹೆಚ್ಚು ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೆ ಟೈಮ್ ಸಾಕಾಗ್ತಾ ಇಲ್ಲ, ಹೆಚ್ಚಾಗಿ ರೆಸಿಪಿಗಳನ್ನು ಮಾಡಲಿಕ್ಕೆ ಟೈಮ್ ಸಾಕಾಗ್ತಾ ಇಲ್ಲ. ಹಾಗಾಗಿ ನಾನು ಇಲ್ಲಿ ನನ್ನ ದಿನನಿತ್ಯದ ದಿನಚರಿ ಏನಿರುತ್ತೆ, ನಾನು ಏನು ಕೆಲಸಗಳನ್ನು ಮಾಡ್ಕೊಳ್ತೀನಿ, ನಾನು ಯಾವ ರೀತಿ ಮನೆಯನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ, ಅದರ ಬಗ್ಗೆ ನಿಮ್ಮ ಜೊತೆ ವಿಡಿಯೋಗಳನ್ನು ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಅದನ್ನು ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗಾಗಿ ತುಂಬ ಧನ್ಯವಾದಗಳು. ಇನ್ನು ರೆಸಿಪಿಗಳನ್ನು ಮಾಡ್ಕೊಳ್ಳೋದಕ್ಕೆ ಖಂಡಿತ ನಂಗೆ ಟೈಮ್ ಆಗ್ತಾ ಇಲ್ಲ, ತುಂಬ ಸಮಯ ಹಿಡಿಯುತ್ತೆ ರೆಸಿಪಿ ಮಾಡೋದಾಗಿರ್ಬೋದು ಅಥವಾ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಎಲ್ಲನೂ ಕೂಡ. ಹಾಗಾಗಿ ನಾನು ರೆಗ್ಯುಲರ್ ಆಗಿ ನನ್ನ ದಿನಚರಿ ಏನಿರುತ್ತೆ, ನನ್ನ ಕೆಲಸಗಳೇನಿರುತ್ತೆ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ನಾನು ಈ ಒಂದು ಚಾನಲನ್ನು, ಅಂದರೆ ಇಲ್ಲಿ ವಿಡಿಯೋಗಳನ್ನು ಈಗ ಶುರು ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂಥೇಳಿ ನಾನು ಪದೇ ಪದೇ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ daily vlogs ಏನು ಮಾಡ್ತಾರೆ ಅಂಥವ್ರಿಗೆ ಹೆಚ್ಚಾಗಿ ಸಪೋರ್ಟ್ ಇರೋದಿಲ್ಲ ಅಥವಾ ಹೆಚ್ಚು ಜನಗಳು ಅಲ್ಲಿ ನೋಡೋದಿಲ್ಲ ಆ ರೀತಿ ವಿಡಿಯೋಗಳನ್ನು. ಹಾಗಾಗಿ ನಾನು ಈ ಒಂದು ಚಾನಲಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆಯ ಮಾಹಿತಿಗಳನ್ನು ಕೊಡಲಿಕ್ಕೆ ಅಥವಾ ಟಿಪ್ಸ್ಗಳನ್ನು ಕೊಡಲಿಕ್ಕೆ ಖಂಡಿತ ಪ್ರಯತ್ನ ಪಡ್ತೀನಿ. ದಯವಿಟ್ಟು ವಿಡಿಯೋಗಳನ್ನು ಕೊನೆ ತನಕ ನೋಡಿ. ಇಷ್ಟ ಆಯಿತು ಅಂದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಇನ್ನು ಇದು ನನ್ನ ಫೋರ್ತ್ ಪೇಮೆಂಟ್ ಅಂತ ಹೇಳಿದ್ನಲ್ಲ, ಇದರಲ್ಲಿ ನನಗೆ ಹತ್ತತ್ರ 5,000ದ್ದು ಇನ್ನು 2 ಸೀರೆಗಳನ್ನು ತಗೊಳ್ಳೋಷ್ಟು ದುಡ್ಡು ಬಂದಿದೆ. ನಿಮಗೆ ಲೆಕ್ಕ ಹಾಕಿದ್ರೆ ಗೊತ್ತಾಗತ್ತೆ ಎಷ್ಟು ಬಂದಿದೆ ಅಂತೇಳಿ. ಖಂಡಿತ ಇದರಿಂದ ನನಗೆ ಬೇಜಾರೇನಿಲ್ಲ, ಯಾಕಂದರೆ ಒಳ್ಳೆ ಅಮೌಂಟ್ ಅನ್ನೋವಂಥದ್ದೇ ಬಂದಿದೆ. ಮನೆ ನೋಡಿಕೊಂಡು, ಮಕ್ಕಳು ನೋಡಿಕೊಂಡು, ನಮ್ಮ ದಿನನಿತ್ಯದ ಕೆಲಸಗಳನ್ನು ಮಾಡಿಕೊಂಡು ಇಷ್ಟು ಒಂದು ಹಣವನ್ನು ದುಡಿಯೋದಿದೆಯಲ್ಲ, ತುಂಬ ಹೆಮ್ಮೆ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಇಷ್ಟು ಬಂದಿದೆ, ಕಡಿಮೆ ಬಂದಿದೆ, ಇನ್ನೂ ಜಾಸ್ತಿ ಬರ್ಬೇಕಿತ್ತು ಆ ರೀತಿ ಅಲ್ಲ. ಇದು ಕೂಡ ಒಳ್ಳೆ ಪೇಮೆಂಟ್ ಅಂತಲೇ ಹೇಳ್ಬೋದು. ಇದರಿಂದ ಕೂಡ ನಮ್ಮ ದಿನನಿತ್ಯದ ಖರ್ಚುಗಳನ್ನು ಮಾಡ್ಕೊಳ್ಬೋದು, ಅಥವಾ ನನ್ನ ಒಂದು ಏನು ಚಿಕ್ಕ ಪುಟ್ಟ ಒಂದು ಖರ್ಚುಗಳಿರುತ್ತೆ ಅದನ್ನು ನಿಭಾಯಿಸ್ಕೊಳ್ಳೋದಕ್ಕೆ ಖಂಡಿತ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀವು ಕೂಡ ಯಾರಾದರೂ ಯೂಟ್ಯೂಬನ್ನು ಮಾಡ್ತಾ ಇದ್ದರೆ ಖಂಡಿತ ನನಗೆ ವ್ಯೂಸ್ ಬರ್ತಾ ಇಲ್ಲ ಅಥವಾ ಸಬ್ಸ್ಕ್ರೈಬರ್ ಹೆಚ್ಚಾಗ್ತಾ ಇಲ್ಲ ಅಂಥೇಳಿ ಪದೇ ಪದೇ ವಿಡಿಯೋಗಳನ್ನು ಸ್ಕಿಪ್ ಮಾಡೋದು ಅಥವಾ ಹಾಕ್ದೇ ಇರೋದು, 4 ದಿನ 10 ದಿನ ಆ ರೀತಿ ಬಿಡೋದ್ಕಿಂತ ರೆಗ್ಯುಲರ್ ಆಗಿ ವಿಡಿಯೋಗಳನ್ನು ಹಾಕ್ತಾ ಬನ್ನಿ, ಪ್ರತಿದಿನ ವಿಡಿಯೋಗಳನ್ನು ಹಾಕ್ತಾ ಬನ್ನಿ, ಒಳ್ಳೆ ವ್ಯೂಸ್ ಬರುತ್ತೆ, ಸಬ್ಸ್ಕ್ರೈಬರ್ ಕೂಡ ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಇವತ್ತೆಲ್ಲ ನಾಳೆ ಒಳ್ಳೆ ವ್ಯೂಸ್ ಖಂಡಿತ ಬಂದೇ ಬರುತ್ತೆ. ಹಾಗಾಗಿ ಪ್ರತಿದಿನ ರೆಗ್ಯುಲರ್ ಆಗಿ ಇರಬೇಕು, ಪ್ರತಿದಿನ ವಿಡಿಯೋಗಳನ್ನು ಹಾಕೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹೆಚ್ಚಾಗಿ ಮಿನಿ ವ್ಲಾಗ್ಸನ್ನು ಮಾಡೋದ್ರಿಂದನೂ ಕೂಡ ಒಳ್ಳೆ ಸಬ್ಸ್ಕ್ರೈಬರ್ ಸಂಖ್ಯೆ ಮತ್ತು ವ್ಯೂಸ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನನಗೆ ಟೈಮ್ ಸಾಕಾಗ್ತಾ ಇಲ್ಲ, ಹಾಗಾಗಿ ನಾನು ಮಿನಿ vlogs ಆಗಲಿ ಅಥವಾ ಇಲ್ಲೂ ಕೂಡ ರೆಗ್ಯುಲರ್ ಆಗಿ ವಿಡಿಯೋಗಳನ್ನು ಹಾಕಲಿಕ್ಕೆ ಆಗ್ತಾ ಇಲ್ಲ. ಆದರೆ ಇನ್ನು ಮುಂದೆ ವಿಡಿಯೋಗಳನ್ನು ಒಳ್ಳೆ ಒಳ್ಳೆ ಕಂಟೆಂಟ್ ಇರೋವಂಥ ವಿಡಿಯೋಗಳನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ಗೊತ್ತಾಯ್ತಲ್ವ ನನ್ನ ಒಂದು ಈ ಒಂದು daily vlogs ಏನು ಮಾಡ್ತಾ ಇದ್ದೀನಿ, ನನ್ನ ದಿನಚರಿ ಏನಿದೆ ಅದನ್ನು ಶೇರ್ ಮಾಡ್ಕೊಳ್ತಾ ಇರೋದ್ರಿಂದ ಬಂದಿರೋವಂಥ ನನ್ನ ಫಸ್ಟು ಪೇಮೆಂಟು ಇದಿಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಹೆಲ್ಪ್ ಆಗಿತ್ತು, ಸ್ವಲ್ಪನಾದರೂ ಯೂಸ್ ಆಗುತ್ತೆ ಅಂದರೆ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.